ಸಮಾಜದ ಜಾತನ ನೋಡಿರಬಹುದು ಸೇಳಮ ಹತ್ರ ಬರುವ ಇವಿಂದಾಪುರ ಅಲ್ಲಿ ಇದೇ ತರ ಡೂಪ್ಲಿಕೇಟ್ ಮುಕ್ತ ರಶೀದ್ ಎನ್ನುವ ಅನ್ನುವ ಹುಡುಗ ಆಗ್ತಾನೆ ಹುಡುಗ ನಾನು ದಾರು ಬಿಡಿಸ್ತೀನಿ ಸಿಗರೇಟ್ ಬಿಡಿಸ್ತೀನಿ ಅಂತ ಏನೇನಪ್ಪ ಅಂತಂದ್ರೆ ಔಷಧ ಕೊಟ್ಟು ಮೂವರನ್ನು ಕೊಂದಿದ್ದಾನೆ ಅದೇ ಪರಿಸ್ಥಿತಿ ಈ ನಮ್ಮ ಭಾಗದಲ್ಲಿ ಆಗ್ಬಾರ್ದು ಯಾಕಂದ್ರೆ ಬಹಳಷ್ಟು ಮುದ್ರ ಜನಾಂಗರು ಮತ್ತು ಬಡ ಜನಾಂಗರು ಏನಪ್ಪಾ ಅಂತಂದ್ರೆ ಅವರ ಮಾತಿಗಳಿಗೆ ಮರಳಾಗಿ ಒಳಗಾಗಿ ಅವ್ರು ಕೊಡುವ ಆಶೀರ್ವಾದವನ್ನು ಸ್ವೀಕರಿಸಿ ಏನಪ್ಪಾ ಅಂತಂದ್ರೆ ಹಾಸ್ಪಿಟಲೈಜ್ ಆಗ್ತಾ ಇವೆಲ್ಲ ನಾಟಕ ನಿಲ್ಲಿಸ್ಬೇಕು ಈಗ ಮುಂದುವರೆದ್ರೆ ನಾವು ಮುಂದುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಸಂಪತ್ ಅಂತ ಹೇಳಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ನಾವು ಎಚ್ಚರಿಕೆಯನ್ನು ನೀಡಿದ್ದೀವಿ ಅವ್ರಿಗೆ ಹೇಳಿದಿವಿ ಈ ತರ ಜೂರಿಡೇಷನ್ ಆಗ್ತಿರೋದು ಗಮನಕ್ಕೆ ಇಲ್ವಾ ಅಂತ ಕೇಳಿದೀವಿ ಸರ್ಟಿಫಿಕೇಟ್ ಕೊಟ್ಟಿದ್ರೆ ಅಂತ ಕೇಳಿದೀವಿ ಅದಕ್ಕೆ ಸರ್ಕಲ್ ಅವರು ಏನು ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಏನು ರಿಪ್ಲೈ ಕೊಟ್ಟಿಲ್ಲ ನಾನು ಅವ್ರಿಗೆ ಕೇಳಕ್ ಇಷ್ಟ ಪಡ್ತೀನಿ ಈಗ ನಾವು ಅರ್ಜಿ ಕೊಟ್ಟಿದ್ದು ಒಂದ್ ಎರಡು ಮೂರ್ ದಿವ್ಸದಲ್ಲಿ ಎಫ್ಐಆರ್ ಆಗ್ಲಿಲ್ಲಪ್ಪ ಅಂತಂದ್ರೆ ನಾವು ಮುಂದುವ ವಾರದಲ್ಲಿ ನಾರಾಯಣಪುರ ಚಲೋ ಮತ್ತು ಆ ಒಂದು ಮಟ್ಟಕ್ಕೆ ಮತ್ಗೆ ಹಾಕುವಂತ ಕಾರ್ಯಕ್ರಮ ನಾವು ಕ್ಯಾನ್ಸರ್ ಮಾಡಲ್ಲ ಮಾಡಲ್ಲ ಗಾಳಿಯಾಗ ಮಾತಾಡ್ತಾನ ಶತಮೂರ್ಖ ಅವನೊಬ್ಬ ದನದ ಖಂಡತಿನವನು ಅವ್ನ್ಗೆ ಯಾವ್ದು ಬುದ್ಧಿ ಇಲ್ಲ ಏನಿಲ್ಲ ಏನಪ್ಪಾ ಅಂತಂದ್ರೆ ಸುಮ್ನೆ ಸೋಷಿಯಲ್ ಇನ್ಫ್ಲೂಯನ್ಸರ್ ತಗೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಬೂಸ್ಟ್ ಮಾಡಿ ಅಂತಂದ್ರೆ ಜನರನ್ನು ಮರಳು ಮಾಡುವಂತ ಕೆಲಸ ಮಾಡ್ತಾ ಇದ್ದಾನೆ ಸರ್ ಇದು ವೈದ್ಯ ಲೋಕಕ್ಕೆ ಅವರು ಸವಾಲ್ ಆಗ್ತಾ ಇದಾರೆ ಸರ್ ವೈದ್ಯ ಲೋಕಕ್ಕೆ ಮಾಡಕ್ಕೆ ಅವರು ಏನು ಪತಂಜಲಿ ಅಲ್ಲ ಅವರೇನು ಎಂ ಬಿ ಬಿ ಎಸ್ ಮಾಡಿದವರಲ್ಲ ಅವರೇನು ಆಲೋಪತಿ ಕಂಪ್ಲೀಟ್ ಮಾಡಿದವರಲ್ಲ ಅವ್ರೇನು ಸರ್ಜನ್ ಕಂಪ್ಲೀಟ್ ಮಾಡಿದ್ರಲ್ಲ ಶತಮೂರ್ಖ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ ಶತಮೂರ್ಖ ಅವ್ನಿಗೆ ಯಾವ ವಿದ್ಯೆ ಇಲ್ಲ ಯಾವ ಬುದ್ಧಿ ಇಲ್ಲ ಸುಮ್ಮನೆ ಜನರನ್ನು ಮರಳು ಮಾಡ್ತಾ ಇದ್ದಾನೆ ಸುಮ್ಮನೆ ಏನಪ್ಪಾ ಅಂತಂದ್ರೆ ಫೋರ್ಸ್ ಕೊಡಕ್ಕೆ ಅವರ ಮಾತುಗಳನ್ನು ಮರಳಿಯಾಗಿ ಒಳಗಾಗ್ತಾ ಇದ್ದಾನೆ ಎಲ್ಲಿ ನಮಗೇನು ಶಂಕೆ ಇದೆ ಎಲ್ಲೆನೆಲ್ಲ ಬ್ಲಾಕ್ ಮ್ಯಾಜಿಕ್ ಮಾಡಿ ಜನರನ್ನು ಮರಳು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಆರೋಗ್ಯ ಇಲಾಖೆ ಗಮನ